All I want is some tender love from you, baby. Oh, it's been so long.
Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಫ್ರೆಂಡ್ಸ್ ನೋಡಿರಿ, ಇವತ್ತು ಸ್ವಲ್ಪ ಜಾಸ್ತಿ ಏನು ಬ್ಲಾಗ್ ಮಾಡ್ತಾ ಇಲ್ಲರಿ. ಸ್ವಲ್ಪ ರೆಸಿಪಿ ಏನಾದರೂ ಮಾಡೋದಿದ್ರೆ ತೋರಿಸ್ತೀನಿ ರೀ, ಇಲ್ಲಿಕ್ರೆ ಇಲ್ಲರಿ. ಆಮ್ಯಾಗ ಇನ್ನೊಂದು ಏನಪ್ಪ ಅಂದ್ರೆ, ನಾನು ಹೊಸ ಬ್ಲೌಸ್ ಸ್ಟಿಚ್ ಮಾಡಿದರೆ ಅದು ತೋರಿಸಿದ್ದೇ ಇಲ್ಲರಿ ನಾನು. ಅಂದ್ರೆ ಇದು ಮೊನ್ನೆ ರಂಜಾನ್ ಹಬ್ಬದಾಗ ನಾನು ಸೀರೆ ತೊಗೊಂಡಿದ್ರದ್ದು ಮಸ್ತ್ ಐತಿ, ಬಟ್ ಅದು ಸಸ್ಪೆನ್ಸ್ ರೀ. ಹಬ್ಬದ ದಿನಾನೇ ಉಟ್ಕೊಂಡೆ ತೋರಿಸ್ತಿದ್ರಾಯ್ತು ಅಂತ ಅಂದ್ಕೊಂಡು ಅದನ್ನು ತೋರಿಸಿಲ್ರಿ. ಹಾಗೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದೆಲ್ಲ ನಾನು ತೋರಿಸ್ಬೇಕಂತಂದು ಅದನ್ನು ತೋರ್ಸಾಕತ್ತೇನೆ ರೀ. ಬಟ್ ಇದನ್ನು ನಾನು ಸ್ಟಿಚ್ ಮಾಡುವಾಗ ಅಂದ್ರೆ ಹೊಲಿಯುವಾಗ
ವಿಡಿಯೋ ಮಾಡಿದ್ದೆ ರೀ, ಬಟ್ ಅದು ಏನೋ ಫೋನಲ್ಲಿ ಅಪ್ಡೇಟ್ ಬಂದು ವಿಡಿಯೋ ಎಲ್ಲ ಡಿಲೀಟ್ ಆಗಿದಾವೆ ರೀ ಫ್ರೆಂಡ್ಸ. ಈಗ ಸ್ಟಿಚ್ ಮಾಡಿರೋ ಬ್ಲೌಸ್ನ ತೋರಿಸ್ತಾ ಇದ್ದೀನಿ ನೋಡಿರಿ.
ಇವತ್ತು ಟೈಮ್ ಸಿಕ್ಕೈತ್ರಿ. ಅಂದ್ರೆ ನಾನು ಹಬ್ಬಕ್ಕೆ ಎಲ್ಲಿ ಹೊಂಟೇನಿ ಏನು ಅನ್ನೋದು ನಾನು ಮುಂದಿನ ಬ್ಲಾಗಲ್ಲಿ ತಿಳಿಸ್ತೀನಿ ರೀ. ಅದಕ್ಕೆ ಎಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕಲ್ರಿ, ಅದ್ರ ಸಂಬಂಧ ನಾನು ಎಲ್ಲಿ ಅಂದ್ರೆ ಹೋದ್ರೆ ನಮ್ಮ ಆಪನೂರಿಗೆ ಹೋಗೋದ್ರಿ, ಇಲ್ಲಿಕರೆ ಇಲ್ಲವೇ ಇಲ್ಲರಿ. ಅದ್ರ ಸಂಬಂಧ ಅದನ್ನು ಪ್ಯಾಕಿಂಗ್ ಎಲ್ಲ ಮಾಡ್ಕೊಳಕತ್ತಿದ್ದೆ. ಸೊ ಇದನ್ನು ಬ್ಲೌಸ್ ಒಂದು ತೋರಿಸಿದ್ದಿಲ್ಲ ರೀ, ಅದ್ರ ಸಂಬಂಧ ಈ ಬ್ಲೌಸ್ನ ನೋಡ್ರಿ ಎಷ್ಟು ಮಸ್ತಾಗಿ ಸ್ಟಿಚ್ ಆಗಿದೆ. ಮುಂದಿನ ತೋರಿಸ್ತೀನಿ ತಡ್ರಿ. ಬ್ಯಾಕ್ ಸೈಡ್ ತ್ರೀ ಫೋರ್ ತೋಳು ಇಟ್ಟಿದ್ದೀನಿ ರೀ. ಸೊ ಸಖತ್ತಾಗಿದೆ ಮ ಇದು ಬ್ಲೌಸ್ ಅಂತೂ ಮಸ್ತಾಗಿ ಕುಂತೈತ್ರಿ, ತೋರಿಸ್ತೀನಿ ಫ್ರೆಂಡ್ಸ. ನೋಡ್ರಿ ಇದು ನೆಟ್ಟಿಂದ ಐತ್ರಿ, ಅಂದ್ರೆ ಈ ಬ್ಲೌಸ್ ಪೀಸ ನೆಟ್ಟಿಂದ ಐತ್ರಿ ಇದು. ನೋಡ್ರಿ ತ್ರೀ ಫೋರ್ ತೋಳು ಇಟ್ಟಿದ್ದೀನಿ ರೀ, ಹೆಂಗಾಗೈತಿ. ಒಳ ಅರ್ಬಿ ಹಾಕಿ ಹೊಲ್ದೇನಿ ರೀ ಇದು. ಹಾಂ ನೋಡ್ರಿ, ನೀವು ಬ್ಲೌಸ್ ಹೆಂಗಾಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ತ್ರೀ ಫೋರ್ ತೋಳು ಇಟ್ಕೊಂಡ್ರೆ ಮಸ್ತ್ ಕಾಣುತ್ತೆ ಸೀರೆ ಅಂತಂದು ನಾನು ತ್ರೀ ಫೋರ್ ಇಟ್ಟಿದ್ದೀನಿ ರೀ. ಹಿಂದಿನ ತೋರಿಸ್ತೇನೆ ನೋಡಿರಿ, ಬ್ಯಾಕ್ ಸೈಡ್ ಹೆಂಗೆ ಕೊಳ್ಳಿ ಇಟ್ಟಿದ್ದೀನಿ ಅನ್ನೋದು. ಬ್ಯಾಕ್ ಸೈಡ್ ನೋಡಿರಿ ಸಿಲ್ವರ್ ಪೈಪಿಂಗ್ ಮಾಡಿದ್ದೈತ್ರಿ. ಆಮೇಲೆ ಇದು ಸಿಲ್ವರ್ ಇದನ್ನು ಹಾಕಿ ಏನಂತೀರಿ ನೀವು, ಲಟ್ಗನ, ನಾವು ಗೊಂಡೆ ಗೊಂಡೆನಂತೇವೆ ಲಟ್ಗನ್ ಅಂತೇವೆ. ಸೊ ನಮ್ಗೆ ಇದು ಲಟ್ಗನ ಒಂಚೂರು ಹಚ್ಚಿದ್ರನ ಒಂಚೂರು ಲುಕ್ ಕಾಣೋದ್ರಿ ಯಾವಾಗಲೂ. ಅದ್ರ ಸಂಬಂಧ ನನಗೆ ಒಂಚೂರು ಜಾಸ್ತಿ ಇದನ್ನು ನಾನು ಬ್ಲೌಸ್ ಹಾಕ್ಕೋಬೇಕಂದ್ರೆ ನನಗೆ ಇದು ಲಟ್ಗನ್ ಬೇಕೇ ಬೇಕ್ರಿ. ಅಂದ್ರೆ ಒಬ್ಬೊಬ್ಬರದ್ದು ಇಳಿಭುಜ ಇರ್ತೈತೆ ರೀ, ಒಬ್ಬೊಬ್ಬರದ್ದು ಸೆ ಲೆವೆಲ್ ಲೆವೆಲಾಗಿ ಒಂಥರ ಭುಜ ಇರ್ತೈತೆ ರೀ. ಅದ್ರ ಸಂಬಂಧ ಇಳಿಭುಜ ಇದ್ದವ್ರಿಗೆ ಏನಾಗ್ತೈತೆ ಅಂದ್ರೆ ಬ್ಲೌಸ್ ಒಂಚೂರು ಇಳಿತೈತೆ ರೀ. ಅದ್ರ ಸಂಬಂಧ ನನಗೆ ಇದು
ಲಟಕನ ಇದ್ರೂ ಒಂಚೂರು ಕರೆಕ್ಟಾಗಿ ಕುಂದಿರ್ತಾವೆ ರೀ ಬ್ಲೌಸ್. ಇದೊಂದು ಲೇಸ್ ಬಂದಿತ್ತು ರೀ, ಅಂದ್ರೆ ಇದು ಒಂಚೂರು ಇದ್ರದ್ದು ರೀ ತೋಳಿಗೆ ಬಂದಾವಲ್ಲ ರೀ ಲೇಸ್, ಆ ಥರ ಬಂದಿತ್ತು ರೀ ಇದು. ಮತ್ತು ಎಲ್ಲಿ ಹಚ್ಚಾಕ ಒಂಚೂರು ಜಾಗ ಇರ್ಲಾರ್ದಕ್ಕೆ ಮತ್ತು ನಾನು ಈ ಕಡೆ ಕೆಳಗಡೆ ಹಚ್ಚಿದ್ದಾರೆ. ಸೊ ಮಸ್ತ್ ಆಗೈತೆ ರೀ ಫ್ರೆಂಡ್ಸ. ಉಟ್ಕೊಂಡು ನೋಡಿದಾಗಂತೂ ಏನು ಫಿಟ್ಟಿಂಗ್ ಅಂತೂ ಸಖತ್ತಾಗಿ ಕುಂತೈತ್ರಿ. ಸೊ ನಿಮ್ಗೆ ಹಬ್ಬದ ದಿನ ಹಾಕ್ಕೊಂಡು ತೋರಿಸಿದ್ರೂ ಗೊತ್ತಾಗತ್ತೆ ರೀ ಹೆಂಗಾಗೈತಿ ಈ ಬ್ಲೌಸ್ ಅನ್ನೋದು. ಸೊ ಫ್ರಂಟ್ ಬ್ಯಾಕ್ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಕುಂತೈತ್ರಿ. ಒಂಚೂರು ಏನು ಪ್ರಾ ಇದು ಇಲ್ಲರಿ, ಮಿಸ್ಟೇಕ್ ಇಲ್ಲ. ಅದ್ರಾಗ ತ್ರೀ ಫೋರ್ತ್ ಅಂದ್ರೂ ಒಂಚೂರು ಕಮ್ಮಿ ಆಗಿದ್ರಿ, ಅಂದ್ರೆ ಒಂಚೂರು ಲೆಂತ್ ಆಗ್ಬೇಕಿತ್ತು ರೀ ಇದು. ತ್ರೀ ಫೋರ್ತ್ ತೋಳು ಅಂದ್ರೆ ಒಂಚೂರು ಕಮ್ಮಿ ಆಗಿಬಿಟ್ಟಿದಾವೆ ರೀ. ಏ ಅಂದ್ರೆ ಅರ್ಬಿ ಉಳ್ದಿಲ್ಲ ರೀ ಇದು ಹೊಲಿಯುವಾಗ. ಅದ್ರ ಸಂಬಂಧ ಮತ್ತು ನಾನು ಇದ್ದಿದ್ದು ಅದ್ರ ಅರ್ಬ್ಯಾಗ ಅದಷ್ಟನ್ನು ನಾನು ಹಾಕಿ ಹೊಲ್ದಿದ್ದೀನಿ ರೀ. ಅಂದ್ರೆ ನನಗೆ ಆ್ಯಕ್ಚುಲಿ ಇದನ್ನು ತ್ರೀ ಫೋರ ಬೇಕಾಗಿತ್ತು ರೀ. ಅದ್ರ ಸಂಬಂಧ ನಾನು ಎಷ್ಟೈತಿ ಅರ್ಬಿ ಅದನ್ನು ಹಾಕಿ ಇದನ್ನು ಈಗ ಬ್ಲೌಸ್ ಹೊಲ್ದಿದ್ದೀನಿ ರೀ. ಇದು ಭಾಳ ದಿನ ಆತ್ರಿ ನಾನು ಹೊಲ್ದು ಅದನ್ನು ತೋರ್ಸಾಕನ ಆಗಿದ್ದಿಲ್ಲರಿಪ್ಪ ನನಗೆ. ಸೊ ಅದನ್ನು ವೀಡಿಯೋ ಸಹಿತ ನಾನು ಅವಾಗ ಮಾಡಿದ್ದೆ ರೀ. ಬಟ್ ಅದು ಏನೋ ಒಂಚೂರು ಅಪ್ಡೇಟ್ ಆಗಿ ಇದು ಫೋನ್ದಾಗ ಡಿಲೀಟ್ ಆಗಿಬಿಟ್ಟಿದಾವೆ ರೀ ಅವೆಲ್ಲ ವೀಡಿಯೋಸ್. ಅದ್ರ ಸಂಬಂಧ ನಮ್ಮ ಮತ್ತು ನನ್ಗೆ ಆ ವಿಡಿಯೋ ಸಿಗಲೇ ಇಲ್ಲ ರೀ ಹಾಕ್ಬೇಕಂದ್ರೆ. ಎಲ್ಲ ನಾನು ಕಟಿಂಗ್ ಆಮೇಲೆ ಇವೆಲ್ಲ ಹೆಂಗೆ ಹೊಲ್ದಿದ್ದೀನಿ ಹೆಂಗಿಲ್ಲ ಅನ್ನೋದು ಎಲ್ಲ ಹಾಕಿದ್ದೆ ರೀ. ಮತ್ತೇನು ಮಾಡೋದ್ರಿ, ಎಲ್ಲ ಅವು ಫೋನ್ ಒಂದೊಂದು ಸಲ ಅಪ್ಡೇಟ್ ಆಗಿಬಿಡ್ತೈತೆ ರೀ. ಅಪ್ಡೇಟ್ ಆತಂದರೆ ಎಲ್ಲ ವೀಡಿಯೋಸ್ ಏನು ಹೋಗ್ಬಿಡ್ತಾವ್ರಿ ಅವು. ಅದ್ರದ್ದು ಅದ್ರ ಸಂಬಂಧ ಮತ್ತು ನಾನು ಈ ಬ್ಲೌಸ್ ಆದರೂ ತೋರಿಸಿದ್ರೆ ಆಯ್ತು ಅಂತಂದು ಎಲ್ಲ ಪ್ಯಾಕಿಂಗ್ ಮಾಡ್ಕೊಳಕತ್ತಿದ್ದೆ ರೀ. ಸೊ ಪ್ಯಾಕಿಂಗ್ ಬ್ಯಾಗ್ ನೋಡಿರಿ, ಅದ್ರ ಸಂಬಂಧ ಇಟ್ಕೊಳಕತ್ತೀನಿ ರೀ ಇದೊಂದು ಜಂಪರ್. ಆಮೇಲೆ ಇದೊಂದು ಸೀರೆ ಹಬ್ಬದ ದಿನ ಅಂತ ತೋರಿಸ್ತೀನಿ. ಅದಂತೂ ಫುಲ್ ಮಿಂಚಿಂಗ್ ಐತ್ರಿ. ಮಿಂಚ್ ಅಂದ್ರೆ ಮಿಂಚ್ ರೀ. ಆ ಇದ್ರಾಗಂತೂ ಏನು ಎಲ್ಲಿ ಕೈ ಹಿಡಿತೀವಿ ಅಷ್ಟು ಅಲ್ಲೇ ಅಷ್ಟು ಮಿಂಚು ಹತ್ತತೈತ್ರಿ ಅದು. ಅಂಥ ಚಲೋ ಐತ್ರಿ ಸೀರೆ ಅಂತೂ, ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ. ಇದು ಒಂಥರ ಆಕಾಶ ನೀಲಿ ಐತ್ರಿ, ಜಾಸ್ತಿ ಆಕಾಶ ನೀಲಿನೂ ಅಲ್ಲ ಹಸಿರು ಅಲ್ಲ, ಆ ಥರ ಐತ್ರಿ ಸೀರೆ. ಹೆಂಗಾಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಬ್ಲೌಸ್. ಸೊ ಎಲ್ಲ ಹೊಲಿತೇನೆ ರೀ, ಬಟ್ ಮಷಿನ್ ನೋಡಿದ್ರೆ ನಾವು ಒಂಥರ ಬೇಸ್ರ ಆಗ್ತೈತೆ ರೀ ಒಂದೊಂದು ಸಲ. ಡ್ರೆಸ್ ಅವೆಲ್ಲ ಹೊಲಿತೇನೆ ರೀ, ಆಮೇಲೆ ಬ್ಲೌಸ್ ಎಲ್ಲ ಹೊಲಿತೀನಿ. ಇದೊಂದು ಕುಟ್ಕೊ ಕುತ್ಕೊಂಡು ಒಂಚೂರು ಇಂಟ್ರೆಸ್ಟ್ ಕೊಟ್ಟು ಹೊಲ್ತಿದ್ದೆ ರೀ, ಅದಕ್ಕೆ ಇಷ್ಟು ಚಲೋ ಆಗಿದೆ. ಇದನ್ನು ನೋಡಿರಿ ಎಷ್ಟು ಮಸ್ತ್ ಆಗೈತಿ, ಸಿಲ್ವರಿಂದ್ರಿ ಇದು. ಸೊ ಎಲ್ಲರೂ ಕೂಡ ನನ್ನ ಬ್ಲೌಸ್ ಇಷ್ಟ ಆದ್ರೆ ಪ್ಲೀಸ್ ನನಗೆ ಲೈಕ್ ಮಾಡಿರಿ ಫ್ರೆಂಡ್ಸ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಮನೆಯೆಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ಮನೆ ನೋಡ್ರಿ ಎಷ್ಟು ಹರಡೈತಿ, ಇವೆಲ್ಲ ಹರಡಿದಾವ್ರಿ. ಅದ್ರ ಸಂಬಂಧ ಇವೆಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ನಮ್ಮ ಟಿ ವಿ ಒಂದ ಹೊಯ್ಕೊಳಕತ್ತೈತ್ರಿ ಅಲ್ಲಿ.
ಚಲೋ ಆಗೈತಲ್ರಿ ಫ್ರೆಂಡ್ಸ ಬ್ಲೌಸ್, ಮಸ್ತ್ ಆಗೈತ್ರಿ. ಇದು ಲಟಗನಂತ್ರ ಸಿಕ್ಕಾಪಟ್ಟೆ ಮಸ್ತ್ ಕಾಣಾಕತ್ತಾವ್ರಿ ಅದ್ರಾಗ. ಅಂದ್ರೆ ಸಿಲ್ವರಿಂದ ಐತಲ್ರಿ, ಅದ ಕಲರ್ ಹೊಂದೈತ್ರಿ ಇದು. ಅದ್ರ ಸಂಬಂಧ ಆಮೇಲೆ ಇದು ಒಂಚೂರು ಟ್ರೆಡಿಷ್ನಲ್ ಆಗಿ ಇದು ಸಿಗ್ತಾವ್ರಿ. ಅವು ಏನ್ರಿಪ್ಪ ಅವು ಜುಮ್ಕಿ ಇದ್ದಂಗೆ ಇರ್ತಾವ್ರಿ ಅವು. ಅವು ಸಿಗ್ತಾವ್ರಿ. ಬಟ್ ಆ ಜುಮ್ಕಿ ನಾವು ತೊಗೊಂಡ್ ಬಂದು ಹಾಕಿದ್ರೆ ಈ ಅರ್ಬಿಗೆ, ನೆಟ್ ಅರ್ಬಿಗೆ ಸ್ವಲ್ಪ ಅವು ಹಿಡ್ಕೊಂಡು ಒಂಚೂರು ಅರ್ಬಿ ಹಾಳಾಗ್ಬಿಡ್ತೈತ್ರಿ. ಅದ್ರ ಸಂಬಂಧ ಮತ್ತು ಅದ್ರದ್ದು ಅರ್ಬಿ ಒಂಚೂರು ಉಳ್ದಿತ್ರಿ, ಅದನ್ನ ನಾನು ಇದು ಈ ಥರ ಹೂ ಮಾಡಿ ಹಾಕೇನ್ರಿ. ಹೆಂಗಾಗೈತೆ ನೋಡ್ರಿ ಫ್ರೆಂಡ್ಸ, ಒಂದು ಕಮೆಂಟ್ ಮಾಡಿ ಹೇಳ್ರಿ ನೀವು. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಖುಷಿ ಆಗತ್ತೆ, ಹೆಂಗಾಗೈತಿ, ನಾನು ಹೆಂಗೆ ಹೊಲ್ದಿದ್ದೀನಿ ಅನ್ನೋದು. ಸೊ ನಂಗಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಕುಂತೈತ್ರಿ, ಏನು ಪ್ರಾಬ್ಲಮ್ ಇಲ್ರಿ. ಅದ್ರದ್ದು ಅರ್ಬಿ ಹಾಕಿ ಎಲ್ಲ ಈ ಅರ್ಬಿ ಹುಡುಕ್ಬೇಕಂದ್ರೆ ಎಲ್ಲ ಇಡೀ ಶಾ ಬಜಾರ್, ದುರ್ಗದ ಬೈಲ್ ಮಾರ್ಕೆಟ್ ಏನು, ಆಮೇಲೆ ಜವಳಿ ಸಾಲಿ ಯಾವುದು ಉಳ್ದಿಲ್ರಿ. ಯಾಕಂದ್ರೆ ಇದ್ರದ್ದು ಅರ್ಬಿನ ಸಿಗಾಕತ್ತಿದ್ದಿಲ್ರಿಪ್ಪ, ಎಲ್ಲೋ ಒಂದು ಕಡೆ ಸಿಕ್ತ್ರಿ, ತೊಗೊಂಡು ಬಂದು ಹೊಲ್ದಿರೋದು. ಆಮೇಲೆ ಎಲ್ಲ ಇಟ್ಕೊತೇನೆ ರೀ. ಏನಾದರೂ ಈಗ ಕೆಲಸ ಮಾಡ್ಬೇಕ್ರಿ. ಅಂದ್ರೆ ಆಗಲೇ ಟೈಮ್ ಐದು ಗಂಟೆ ಆಗ ಬಂದೈತ್ರಿ. ಅಂದ್ರೆ ನಾನು ಬೆಳಗ್ಗಿಂದ ಏನು ಬ್ಲಾಗ್ ಮಾಡಿಲ್ಲ, ಮಾಡಲೇ ಇಲ್ರಿಪ್ಪ. ಏನೋ ಒಬ್ಬಳ ಅದೇನಿ, ಏನು ಮಾಡ್ಬೇಕು, <laughs> ನನ್ನ ಮಗಳು ಇಲ್ಲ ಏನಿಲ್ಲ, ಒಂಥರ ಬೇಸ್ರ ಆಗ್ಬಿಟ್ಟೈತ್ರಿ. ಸುಮ್ಮನೆ ಕುಂತಲ್ಲೇ ಕುಂತು ಕುಂತು ಬ್ಯಾಸರ ರೀ. ಅದ್ರ ಸಂಬಂಧ ಏನು ಬ್ಲಾಗೇ ಮಾಡಕ್ಕೆ ಮನ್ಸನ್ನು ಆಗ್ತಾ ಇಲ್ರಿ. ನನ್ನ ಮಗಳು ಇರ್ಲಿದ್ದ ಸಂಬಂಧ ಇದ್ರೆ ಏನೋ ಒಂಥರ ಇಬ್ಬರು ಒಂಚೂರು ಅತ್ತಾಗಿತ್ತಾಗ ಆಡ್ಕೊತ ಅವಳು ಇರ್ತಿದ್ಲು ರೀ. ಏನು ಹಾಗೆ ರೀ, ಹುಡುಗರ ಭವಿಷ್ಯ ನೋಡ್ಕೋಬೇಕಲ್ರಿ. ಈಗ ಈಗ ನಾನು ಒಂಟಿ ಆಗ್ತೇನೆ ಅಂತಂದು ಇಲ್ಲಿ ಬಂದು ಇಲ್ಲಿ ಕರ್ಕೊಂಡು ಬಂದು ಇಟ್ಕೊಂಡ್ರೆ ಅವ್ರದ್ದು ಶಾಲಿದು ಹದಗೆಡತ್ರಿ. ಅದ್ರ ಸಂಬಂಧ ಮತ್ತು ಅಲ್ಲೇ ಬಿಟ್ಟಿದ್ದೀನಿ ರೀ. ಈಗ ಹಂಗೆ ಸುಧಾರ್ಸ್ಯಾಳ್ರಿ, ನೋಡ್ಬೇಕು ಈಗ ಹಬ್ಬಕ್ಕೆ ಹೋದ್ರೆ ಏನೇನು ಜಗಳ ಮಾಡ್ತಾಳೆ ಏನಿಲ್ಲ ಅನ್ನೋದು. ಆದರೂ ಭಾಳ ನೆನಪಾಗ್ತಾಳ್ರಿ. ಇಷ್ಟು ದಿನ ಇದ್ದಿದ್ದು ರೂಢ ಆಗೈತ್ರಿ. ಅದು ಸಡನ್ಲಿ ಎಲ್ಲರೂ ಹೋದ್ಮೇಲಂತೂ ಭಾಳ ಬೇಸ್ರ ಆಗಾಕತ್ತೈತ್ರಿ. ಬೇಸ್ರ ಅಂದರೂ ಒಂಥರ ನೋವು ಆಗಾಕತ್ತೈತ್ರಿ. ಆದರೂ ಬೇಜಾರಾಗತ್ತೆ ರೀ ಫ್ರೆಂಡ್ಸ. ನಾವು ಸುಮ್ಮನಿದ್ರು ನಮ್ಮ ಹೆತ್ಕರಳು ಸುಮ್ಮನೆ ಇರ್ಬೇಕಲ್ರಿ. ಆ ಥರ ರೀ ಸಂಕಟ ಒಳಗಡೆ ಹೊಟ್ಯಾಗ ಸಂಕಟ ಪಡ್ತಿರ್ತೈತ್ರಿ ಆ ಕಳ್ಳೆ. ಹೊರಗಡೆ ಅಷ್ಟೇ ನಕ್ಕೊಂತ ಸುಮ್ಮನೆ ಇರೋದ್ರಿ, ಎಲ್ಲರ ಜೊತೆ ನಕ್ಕೊಂತ ಮಾತಾಡ್ಕೊತ ಹೆಂಗೋ ಸಂಭಾಳ್ಸ್ಕೊಂತ ದಿನ ಕಳೀತಾ ಇದ್ದೀನಿ ರೀ. ಹೆಂಗೆಂಗೋ ಮಾತಾಡ್ಕೊತ ಏನೋ. ಸೊ ಬರ್ರಿ ಫ್ರೆಂಡ್ಸ, ಈಗ ಕಸ ಎಲ್ಲ ಕ ಇದು ಕಸನೆಲ್ಲ ಮಾಡಿಕೊಂಡು ಒಂಚೂರು ಬಾಂಡೆ ಎಲ್ಲ ತಿಕ್ಕೊಂಡು ಬರ್ತೀನಿ ರೀ. ತಿಕ್ಕೊಂಡು ಬಂದು ಈಗ ಎಲ್ಲ ಚಾಯಿ ಮಾಡ್ತೀನಿ ರೀ. ಸೊ ಇನ್ನೂ ಹಾಲು ಇಲ್ಲ ಏನಿಲ್ಲ, ನೋಡ್ಬೇಕ್ರಿ. ಹಾಲಿದ್ರೆ ಮಾಡ್ತೀನಿ, ಇಲ್ಲಿಕ್ರ ಕರೆ ಚಾ ಮಾಡಿ ಇಡ್ತೀನಿ ರೀ.
ಫ್ರೆಂಡ್ಸ ನೋಡಿರಿ, ಇದು ಬೆಳಗ್ಗೆ ಮಡಿಕೆ ಕಾಳು ಪಲ್ಯ ಮಾಡಿದ್ದಾರೆ, ರಾತ್ರಿ ನೆನೆ ಹಾಕಿ. ಸೊ ಇದು ನಮ್ಮ ಪಲ್ಯ ಇನ್ನೊಂದು ಸ್ವಲ್ಪ ಐತ್ರಿ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕ್ರಿ, ಅನ್ನ ಮಾಡ್ಬೇಕು, ಸಾರು ಇಲ್ರಿ, ಸ್ವಲ್ಪ ಮೊಸರು ಐತಿ, ಮೊಸರು ಆಮೇಲೆ ಮಡಿಕೆ ಕಾಳು ಪಲ್ಯ ಬಿಸಿ ಬಿಸಿ ರೊಟ್ಟಿ ತಿಂದ್ರಾತಂತಂದು ಈಗ ಒಂಚೂರು ಅನ್ನ ಮಾಡ್ತೀನಿ ರೀ. ನೋಡಿರಿ, ಅರ್ಧ ಗ್ಲಾಸ್ ಗ್ಲಾಸ್ ಅಷ್ಟು ತೊಗೊಂಡೇನಿ ರೀ ರೇಷನ್ ಅಕ್ಕಿ. ನೋಡ್ರಿ, ಎಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ರೆ ಇನ್ನು ಹಳೆವದಾವ್ರಿ, ಅನ್ನ ಚಲೋ ಆಗ್ತೈತ್ರಿ. ಈಗ ಅನ್ನ ಮಾಡ್ಕೊಂಡು ಬಿಸಿ ರೊಟ್ಟಿ ಮಾಡ್ತೀನಿ ರೀ. ಅಷ್ಟೊತ್ತಿಗಂದ್ರೆ ಊಟ ಮಾಡೋ ಟೈಮ ಆಗ್ಬಿಡ್ತೈತೆ ರೀ. ಇದು ಪಲ್ಯ ಬಿಸಿ ಮಾಡಾಕತ್ತೀನಿ ರೀ. ಈಗ ನೋಡ್ರಿಪ್ಪ, ಪಲ್ಯ ಎಲ್ಲ ಬಿಸಿ ಮಾಡಿ ಅನ್ನ ಎಲ್ಲ ಮಾಡಿದೆ ರೀ. ಮಾಡಿ ಸಾರು ಒಂದು ಮಾಡಿಲ್ಲ ರೀ, ಯಾಕಂದ್ರೆ ಇಬ್ರು ಅದೇವಿ, ಮತ್ತು ಅದ್ರಾಗ ಪಲ್ಯದ್ರಾಗ ತಿಂದ್ರಾಯ್ತು ಅಂತಂದು. ಈಗ ಮತ್ತು ಮೊಸರ್ನು ಐತ್ರಿ, ಸೊ ಅದ್ರಾಗ ಹಾಕೊಂಡು ತಿಂದ್ರೆ ಊಟ ಆಗ್ಬಿಡ್ತೈತೆ ರೀ ನಮ್ದು. ಸೊ ಈಗ ನೋಡಿರಿ, ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಫೈನಲಿ ನನಗಂತೂ ರೊಟ್ಟಿ ಆದವು ರೀ ಫಟಾಫಟ್ನಂತೆ. ಯಾಕಂದ್ರೆ ನಾನು ಈ ವಿಡಿಯೋಸ್ನ ಏನು ತೋರ್ಸಕ್ಕೆ ಹೋಗಿಲ್ಲ ರೀ, ಯಾಕಂದ್ರೆ ದಿನೇ ದಿನೇ ಅದನ್ನೇ ರೊಟ್ಟಿ ವೀಡಿಯೋ ಮಾಡಕ್ಕೆ ನೋಡೋರ್ಗೂ ಒಂಥರ ಬೇಸ್ರ ಅನಿಸ್ತೈತೆ ರೀ ಫ್ರೆಂಡ್ಸ. ನೋಡಿರಿ, ನಾನಂತೂ ರೊಟ್ಟಿ ಮಾಡಿದ್ದು ಆಯ್ತು ರೀ. ಸೊ ಗ್ಯಾಟಿನ ಗ್ಯಾಸಿನ ಕಟ್ಟಿ ಎಲ್ಲ ಸ್ವಚ್ಛ ಮಾಡಿ ಮಾಡ್ಕೊಂಡೇನಿ ರೀ. ಈಗ ಒಂಚೂರು ಡಬ್ರಿ ಆಮೇಲೆ ಅರ್ಬಿ ಒಂಚೂರು ತೊಗೊಂಡ್ಬಂದು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕಸ ಒಂದು ಹೊಡಿಬೇಕು ರೀ. ಕಸ ಹೊಡೆದಿದ್ದೆ, ಬಟ್ ಅದನ್ನ ನಿಂದಿರ್ತೇನಲ್ಲ ರೀ, ಅದು ಹಿಟ್ಟೆಲ್ಲ ಬಿದ್ದಿರ್ತೈತಿ. ಈಗ ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.